ಮೊನ್ನೆ ನಾನು ನಿಮಗೆ ಸಂತರ ಮತ್ತು ಸಜ್ಜನರ ಲಕ್ಷಣಗಳನ್ನು ತಿಳಿಸಿಕೊಟ್ಟೆ. ಸಂತರಲ್ಲದವರ ಮತ್ತು ದುರ್ಜನರ ಲಕ್ಷಣಗಳನ್ನು ನೀವು ತಿಳಿಯಲು ಬಯಸುತ್ತೀರಲ್ಲವೇ?
ಹೌದು ರಾಮಚಂದ್ರ, ಅವರ ಲಕ್ಷಣಗಳನ್ನು ನಾವು ತಿಳಿದುಕೊಂಡಿದ್ದರೆ ದುರ್ಜನರಿಂದ ನಾವು ಮೊದಲೇ ದೂರವಿರಬಹುದಲ್ಲವೇ?
ದುಷ್ಟರಾದವರು ಅಸೂಯಾಪರರಾಗಿರುತ್ತಾರೆ. ಪರರ ಸಂಪತ್ತನ್ನು ಕಂಡು ಸಂತಾಪ ಪಡುತ್ತಾರೆ. ಪರನಿಂದನೆಯನ್ನು ಅವರು ಇಷ್ಟಪಡುತ್ತಾರೆ. ಅಂತವರ ಸಹವಾಸ ನಾವು ಮಾಡಲೇಬಾರದು. ಅದರಿಂದ ದುಃಖವೇ ಉಂಟಾಗುತ್ತದೆ. ಕಳ್ಳ ಹಸು ಸಾಧು ಹಸುವನ್ನು ಕೆಡಿಸುವಂತೆ ದುರ್ಜನರು ಸಜ್ಜನರನ್ನು ಕೆಡಿಸುತ್ತಾರೆ.
ವನವಾಸದಲ್ಲಿ ನಾವು ಅಂತ ಕೆಲವು ರಾಕ್ಷಸರನ್ನು ನೋಡಿದ್ದೇವೆ.
ರಾಕ್ಷಸರಲ್ಲಿ ಮಾತ್ರವಲ್ಲ ಸೋದರ, ದುರ್ಜನರು ಎಲ್ಲ ಕಡೆಯಲ್ಲೂ ಇರುತ್ತಾರೆ. ಸಜ್ಜನರ ವೇಷ ಧರಿಸಿ ವಂಚಿಸುವವರು ಇರುತ್ತಾರೆ. ಅವರು ಅರಿಷಡ್ ವರ್ಗಗಳಿಗೆ ದಾಸರಾಗಿರುತ್ತಾರೆ. ಮೋಸ ಕಪಟಗಳಿಂದ ಸದಾ ಪಾಪವನ್ನೇ ಯೋಚಿಸುತ್ತಿರುತ್ತಾರೆ. ಹಿತವನ್ನು ಮಾಡಿದವರಿಗೂ ಅಹಿತವನ್ನೇ ಮಾಡುತ್ತಿರುತ್ತಾರೆ. ಅತಿ ಸ್ವಾರ್ಥಿಗಳಾದ ಅವರಿಗೆ ಸತ್ಯ ರುಚಿಸುವುದಿಲ್ಲ. ಧರ್ಮವನ್ನು ಅವರು ಬಯಸುವುದೇ ಇಲ್ಲ.
ಅಂಥ ವೇಷಧಾರಿಗಳನ್ನು ಗುರುತಿಸುವುದು ಹೇಗೆ?
ಅವರ ಮಾತು ವರ್ತನೆಯನ್ನು ಸೂಕ್ಷ್ಮವಾಗಿ ಗುರುತಿಸಿ ಅರಿತುಕೊಳ್ಳಬೇಕು. ಪರಸ್ತ್ರೀ, ಪರಧನ, ಪರನಿಂದನೆಯಲ್ಲಿ ಆಸಕ್ತರಾಗಿರುವ ಅವರನ್ನು ಜಾಣರಾದವರು ಬೇಗನೆ ಗುರುತಿಸಿಬಿಡುತ್ತಾರೆ.
ಹೌದು, ಅಂತಹ ವೇಷಧಾರಿಗಳು ನಿಜವಾದ ಸಜ್ಜನರಿಗೆ ಅಪಕೀರ್ತಿ ಬರುವಂತೆ ಮಾಡುತ್ತಾರೆ.
ಅದಕ್ಕೆ ರಾವಣನಿಗಿಂತ ಒಳ್ಳೆಯ ಉದಾಹರಣೆ ಯಾವುದಿದೆ? ಅವನು ನೋಡಲು ಮಹಾ ತೇಜಸ್ವಿ, ಮಹಿಮಾವಂತ, ದೈವಭಕ್ತ, ಜೊತೆಗೆ ರಾಜ. ಆದರೆ ಅವನು ಮಾಡಿದ್ದೇನು? ನಿಜಾತಿ ನೀಚ ಕಾರ್ಯ.
ಹೌದು ಹನುಮಂತ.
ಮಹಾರಾಣಿಯವರೇ.
ಊರ್ಮಿಳೆ, ಪರಿಹಾಸ ಮಾಡುತ್ತಿರುವೆಯಾ?
ಅಯ್ಯೋ ಅಯ್ಯೋ, ಎಲ್ಲಾದರೂ ಉಂಟೆ ಮಹಾರಾಣಿಯವರನ್ನು ಪರಿಹಾಸ ಮಾಡುವ ಉದ್ದಟತನವೇ?
ಆಮೇಲೆ ಅವರು ಕೋಪಿಸಿಕೊಂಡು ನಮಗೆ ಶಿಕ್ಷೆ ಕೊಟ್ಟರೆ ಗತಿ ಏನು?
ಖಂಡಿತ ಶಿಕ್ಷೆ ಕೊಡುತ್ತೇನೆ.
ಹಾ, ನಿಜವಾಗಲೂ ಶಿಕ್ಷೆ ಕೊಡುತ್ತೀಯಾ?
ನೀವು ಮಹಾರಾಣಿ ಎಂದು ಇನ್ನೊಮ್ಮೆ ಕರೆದರೆ ಖಂಡಿತ ಶಿಕ್ಷೆ ಕೊಡುತ್ತೇನೆ.
ಅಯ್ಯೋ, ಇನ್ನೇನು ಗತಿ? ಹಾಗಾದರೆ ನಾವು ನಿನ್ನನ್ನು ಏನೆಂದು ಕರೆಯಬೇಕು?
ಪಾಪ, ಏನೂ ತಿಳಿಯದ ಅಮಾಯಕಿ. ಇಷ್ಟು ಕಾಲ ಹೇಗೆ ಕರೆಯುತ್ತಿದ್ದಿರಿ ಎಂಬುದು ಮರೆತು ಹೋಯಿತೇ?
ಮರೆತಿಲ್ಲ, ಆದರೆ ನೀನು ಆಗ ಮಹಾರಾಣಿಯಾಗಿರಲಿಲ್ಲವಲ್ಲ.
ಈಗಲೂ ನಾನು ಪ್ರಜೆಗಳಿಗೆ ಮಾತ್ರ ಮಹಾರಾಣಿಯೇ ಹೊರತು ನನ್ನ ಸೋದರಿಯರಿಗಲ್ಲ. ಮೊದಲಿನಂತೆ ಸೀತೆ ಎಂದು ಕರೆಯಿರಿ, ಸೋದರಿ ಎಂದು ಕರೆಯಿರಿ, ಅಕ್ಕ ಎಂದು ಕರೆಯಿರಿ. ಅದೇ ನನಗೆ ಸಂತೋಷ ಕೊಡುತ್ತದೆ.
ಹಾಗೆ ಆಗಲಿ ಮಹಾರಾಣಿಯವರೇ.
ಮತ್ತೆ ನೋಡು, ನಿಜವಾಗಲೂ ಶಿಕ್ಷೆ ಕೊಟ್ಟು ಬಿಡುತ್ತೇನೆ.
ಬೇಡ ಬೇಡ, ನಾವು ಸೀತೆ ಎಂದೇ ಕರೆಯುತ್ತೇವೆ.
ಹಾಗೆ ಬನ್ನಿ ದಾರಿಗೆ. ಈಗ ನಿಮಗೆಲ್ಲ ಒಂದು ಸಂತೋಷದ ವಿಷಯವನ್ನು ತಿಳಿಸಬೇಕೆಂದಿದ್ದೇನೆ.
ದುರ್ಜನರಿಗೆ ಆ ರಾವಣನೇ ದೊಡ್ಡ ಉದಾಹರಣೆ.
ಹೌದು, ಅವನು ತನ್ನ ಸ್ವಾರ್ಥವೇ ಪ್ರಧಾನವಾಗಿ ತನ್ನ ಆಪ್ತರ ಆಶ್ರಿತರ ಯೋಗಕ್ಷೇಮವನ್ನು ಬಲಿಕೊಟ್ಟ. ಕಡೆಗೆ ತಾನೂ ತನ್ನ ಪಾಪಕೂಪದಲ್ಲಿ ಬಿದ್ದು ಹೋದ.
ಹೌದು ಸೋದರರೇ, ಅಂಥವರು ತನ್ನ ಸ್ವಾರ್ಥಕ್ಕಾಗಿ ದೈವದ್ರೋಹ ಮಾಡಲು ಹಿಂಜರಿಯುವುದಿಲ್ಲ. ಅಂಥವರು ಎಲ್ಲಾ ಕಾಲದಲ್ಲೂ ಇರುತ್ತಾರೆ ಎಂಬುದು ನಿಜ. ಆದರೆ ಕೃತ ಮತ್ತು ತ್ರೇತಾಯುಗದಲ್ಲಿ ಅಂತಹವರ ಸಂಖ್ಯೆ ಕಡಿಮೆ, ದ್ವಾಪರ ಯುಗದಲ್ಲಿ ಸ್ವಲ್ಪ ಹೆಚ್ಚು. ಆದರೆ ಕಲಿಯುಗದಲ್ಲಿ ಯುಗಧರ್ಮದ ಪರಿಣಾಮವಾಗಿ ಅವರು ಅತಿಯಾಗುತ್ತಾರೆ.
ಅಂಥ ದುಷ್ಟರ ನಡುವೆ ಧರ್ಮಪಾಲನೆ ಮಾಡುವುದು ಮಹಾ ಕಠಿಣವಲ್ಲವೇ ರಾಮಚಂದ್ರ ಪ್ರಭು?
ಕಠಿಣ, ಆದರೆ ಅಸಾಧ್ಯವಲ್ಲ. ಅದಕ್ಕೆ ಬೇಕಾದದ್ದು ಸ್ಥಿರವಾದ ಸಂಕಲ್ಪ, ದೃಢವಾದ ಪ್ರಯತ್ನ ಮತ್ತು ಸಮರ್ಪಣೆಯ ಶ್ರದ್ಧೆ. ಸರಳವಾಗಿ ಹೇಳಬೇಕೆಂದರೆ ಪರೋಪಕಾರವೇ ಶ್ರೇಷ್ಠ ಧರ್ಮ, ಪರಪೀಡನೆ ಮಹಾಪಾಪ, ಸ್ವಾರ್ಥವೇ ಪಾಪಗಳಿಗೆ ಮೂಲ. ಜ್ಞಾನಿಗಳು ಜನನ ಮರಣಗಳ ಚಕ್ರದಲ್ಲಿ ತೊಳಲುವುದರಿಂದ ಪಾರಾಗಿ ಮೋಕ್ಷದ ದಾರಿಯನ್ನು ಕಂಡುಕೊಳ್ಳಲು ಧರ್ಮಾಚರಣೆಯನ್ನು ಶ್ರದ್ಧೆಯಿಂದ ಮಾಡಬೇಕು.
ಸೋದರ ರಾಮಚಂದ್ರ, ನಿನ್ನ ಮಾತುಗಳನ್ನು ಕೇಳಿ ನಾವೆಲ್ಲರೂ ಅಮೂಲ್ಯವಾದ ಜ್ಞಾನವನ್ನು ಗಳಿಸಿಕೊಂಡಂತಾಯಿತು.
ಏನು ಸಂತೋಷದ ವಿಷಯವೇ?
ಹೌದು,
ಅದೇನೆಂದು ಬೇಗ ಹೇಳು ಸೀತೆ. ಬೇಗ ಹೇಳು ಸೀತೆ, ಅದೇನೆಂದು ತಿಳಿಯಲು ಆತುರವಾಗುತ್ತಿದೆ.
ನಾವು ಇಷ್ಟರಲ್ಲೇ ಇಲ್ಲಿ, ಅಂದರೆ ಅಯೋಧ್ಯೆಯಲ್ಲಿ ನಮ್ಮ ತಂದೆ ತಾಯಿಯನ್ನು ಕಾಣಬಹುದು.
ಆ, ಇಷ್ಟು ಬೇಗ? ಮೊನ್ನೆ ಮೊನ್ನೆ ತಾನೇ ಅವರು ಹೋದರು.
ಮತ್ತೆ ಬರುತ್ತಾರೆಯೇ? ಏನಾದರೂ ವಿಶೇಷ ಕಾರಣವಿದೆಯೇ?
ಕಾರಣವಿಲ್ಲದೆ ಬರುತ್ತಾರೆಯೇ? ಮಹಾರಾಜರು ಯಜ್ಞ ಮಾಡಬೇಕೆಂದು ಆಲೋಚಿಸಿದ್ದಾರೆ. ಆ ಸಂದರ್ಭದಲ್ಲಿ ಮಿಥಿಲೆಗೂ ಆಮಂತ್ರಣ ಹೋಗುತ್ತದೆ. ನಮ್ಮ ಮಾತಾಪಿತೃಗಳು ಬರಬಹುದಲ್ಲವೇ?
ಹೌದೇನು? ಇದು ನಿಜವಾಗ್ಲೂ ಸಂತೋಷದ ವಿಷಯವೇ.
ಕೆಲವು ದಿನ ತಂದೆ ತಾಯಿಯವರ ಜೊತೆ ನಾವು ಆನಂದದಿಂದ ಕಾಲ ಕಳೆಯಬಹುದು.
ಹೌದು, ನಾವು ಮೊದಲೇ ಅಂದುಕೊಂಡಂತೆ ನಮಗೆ ಸಂತೋಷದ ಮೇಲೆ ಸಂತೋಷ ಲಭಿಸುತ್ತಿದೆ.
ಹೌದು ಸೋದರಿಯರೇ, ನಾವು ಹದಿನಾಲ್ಕು ವರ್ಷಗಳು ಕಳೆದುಕೊಂಡ ಸಂತೋಷದ ಕ್ಷಣಗಳೆಲ್ಲ ಮತ್ತೆ ರಾಶಿ ರಾಶಿಯಾಗಿ ಬಂದು ನಮ್ಮನ್ನು ಆನಂದದಲ್ಲಿ ತೇಲಿಸುತ್ತಿವೆ.
ಸೀತೆ, ನಾವೆಲ್ಲರೂ ರಾಮಚಂದ್ರನಿಗೆ ಕೃತಜ್ಞತೆ ಸಲ್ಲಿಸಬೇಕು.
ಏಕೆ?
ಏಕೆ ಎಂದರೆ ಮತ್ತೆ ನಮ್ಮ ತಂದೆ ತಾಯಿಯರನ್ನು ಕಾಣುವ ಅವಕಾಶವನ್ನು ಕಲ್ಪಿಸಿಕೊಡುತ್ತಿದ್ದಾರಲ್ಲ, ಅದಕ್ಕೆ. ಹೌದು ಸೀತೆ, ರಾಮನ ಕೃಪೆ ಇದು. ನಮ್ಮ ತಂದೆ ತಾಯಿಯವರು ಕೂಡ ರಾಮನ ಅಭ್ಯುದಯವನ್ನು ಕಂಡು ತುಂಬಾ ಸಂತೋಷ ಪಡುತ್ತಾರೆ.
ಮಹಾರಾಜರದ್ದು ಮಾತ್ರವಲ್ಲ ಊರ್ಮಿಳೆ, ಅದರಲ್ಲಿ ಅವರ ಸೋದರರು ಮತ್ತೆ ನಮ್ಮೆಲ್ಲರ ಅಭ್ಯುದಯವೂ ಸೇರಿದೆ.
ದೇವತೆಗಳೇ, ಶ್ರೀರಾಮಚಂದ್ರನ ಸದ್ಗುಣಗಳನ್ನು, ಅವನ ರಾಮರಾಜ್ಯದ ವೈಭವವನ್ನು ಎಷ್ಟು ಹೇಳಿದರೂ ನನಗೆ ತೃಪ್ತಿಯೇ ಇಲ್ಲ.
ನಮಗೂ ಅಷ್ಟೇ ನಾರದರೆ, ಅದನ್ನು ಎಷ್ಟು ಕೇಳಿದರೂ ನಮಗೆ ತೃಪ್ತಿ ಆಗುತ್ತಿಲ್ಲ.
ಪುರಾಣ ಪುರುಷನಾದ ರಾಮಚಂದ್ರನ ಗುಣಗಾನವು ಲೋಕ ಲೋಕವನ್ನು ವ್ಯಾಪಿಸುತ್ತಿದೆ ನಾರದರೆ.
ಇನ್ನಷ್ಟು ಆ ಪುಣ್ಯಾತ್ಮನ ವಿಷಯವನ್ನು ಹೇಳಿ ನಾರದರೆ.
ಅದಕ್ಕಿಂತಲೂ ಸಂತೋಷದ ವಿಷಯ ಬೇರೆ ಏನಿದೆ ಹೇಳಿ? ರಾಮಚಂದ್ರ ಧರ್ಮರಕ್ಷಕ, ಧರ್ಮಧುರಂಧರ, ತ್ರಿಗುಣಾತೀತ. ದೇವೇಂದ್ರ, ರಾಮನ ಸಂಪತ್ತಿಗೆ ನೀನೂ ಸರಿಸಾಟಿಯಾಗಲಾರೆ. ಸೀತಾದೇವಿ ರಾಮಚಂದ್ರನಿಗೆ ತಕ್ಕ ಸತಿ. ಅವಳು ಚೆಲುವೆ, ಸುಶೀಲೆ, ವಿನಯಗುಣ ಸಂಪನ್ನೆ, ಸದಾ ಪತಿಗೆ ಅನುಕೂಲಳಾಗಿ ನಡೆದುಕೊಳ್ಳುವಳು. ಅವಳಿಗೆ ತನ್ನ ಪತಿಯ ಮಹಿಮೆ ಏನೆಂದು ಚೆನ್ನಾಗಿ ಗೊತ್ತು. ಜೊತೆಗೆ ಮಂತ್ರಿ, ಸೇನಾಪತಿ ಸಹಿತ ಪ್ರತಿಯೊಬ್ಬರೂ ರಾಮಸೇವಾ ಪರಾಯಣರು. ಸೀತಾದೇವಿ ಪತಿ ಸೇವೆ ಮಾತ್ರವಲ್ಲ, ಎಲ್ಲ ಗುರು ಹಿರಿಯರನ್ನು ನಿಷ್ಠೆಯಿಂದ ಸೇವಿಸುತ್ತಾಳೆ. ಮಹಾರಾಣಿ ಎಂಬ ಪ್ರತಿಷ್ಠೆ ಕಿಂಚಿತ್ತೂ ಅವಳಲ್ಲಿ ಇಲ್ಲ.
ರಾಮನ ಸೋದರರು ಗುಣವಂತರೇ ಅಲ್ಲವೇ ನಾರದರೆ?
ಹೌದು, ರಾಮ ಸೋದರರು ರಾಮನನ್ನೇ ತಂದೆ ದೈವವೆಂದು ನಂಬಿ ನಡೆಯುತ್ತಿದ್ದಾರೆ. ಆತನ ಸೇವೆಗೆ ಕಾತುರದಿಂದ ಕಾಯುತ್ತಿರುತ್ತಾರೆ. ಅವನೂ ಅಷ್ಟೇ, ತನ್ನ ಸೋದರರ ಮೇಲೆ ಪುತ್ರವಾತ್ಸಲ್ಯ. ಅವನು ಅವರನ್ನು ತಂದೆಯಂತೆ ಪಾಲಿಸುತ್ತಾ ಅವಕಾಶವಾದಾಗಲೆಲ್ಲ ಧರ್ಮ ನೀತಿಗಳನ್ನು ಬೋಧಿಸುತ್ತಾನೆ. ಅವರೆಲ್ಲ ಒಂದೇ ಜೀವ, ಹಲವಾರು ದೇಹಗಳಂತೆ ಪ್ರಜಾಪಾಲನೆಯಲ್ಲಿ ತೊಡಗಿದ್ದಾರೆ.
ರಾಮಚಂದ್ರನು ಯಜ್ಞ ಯಾಗಾದಿಗಳಿಗೆ ಮನಸ್ಸು ಮಾಡುವನಲ್ಲವೇ?
ಖಂಡಿತ. ದೈವ ಸ್ವರೂಪನಾದರೂ ಮಾನವನಂತೆ ದೇವತೆಗಳ ಪ್ರೀತ್ಯರ್ಥವಾಗಿ ಮಾಡಬೇಕಾದ ಕರ್ತವ್ಯದ ಬಗ್ಗೆ ಅವನು ಉದಾಸೀನ ತಾಳಿಲ್ಲ. ಸಾಮಾನ್ಯ ಮಾನವನಂತೆ ತನ್ನ ಲೀಲೆಯಲ್ಲಿ ತಾನೇ ಮುಳುಗಿ ಅದರಲ್ಲೇ ಸಾರ್ಥಕತೆಯನ್ನು ಕಾಣುತ್ತಿದ್ದಾನೆ. ಕೋಸಲ ದೇಶದ ಪ್ರತಿಯೊಂದು ಮನೆಯಲ್ಲೂ ಶ್ರೀರಾಮಚಂದ್ರನ ಪವಿತ್ರ ಕಥಾಶ್ರವಣ ನಡೆಯುತ್ತಿದೆ. ಪ್ರತಿಯೊಬ್ಬರೂ ಸಂತೃಪ್ತಿ ಸಂತೋಷಗಳಲ್ಲಿ ಮುಳುಗಿದ್ದಾರೆ. ದೇವತೆಗಳೇ, ಶ್ರೀರಾಮಚಂದ್ರನ ಕಥಾ ವೈಭವವನ್ನು ಇನ್ನೊಮ್ಮೆ ಇನ್ನಷ್ಟು ತಿಳಿಸುತ್ತೇನೆ.
ಹಾಗೆ ಆಗಲಿ ಮುನೀಂದ್ರ.
ನಾರಾಯಣ ನಾರಾಯಣ.
ನಾರಾಯಣ ಸ್ವಾಹ, ನಾರಾಯಣ ನಮಃ, ಕೇಶವಾಯ ಸ್ವಾಹ, ಕೇಶವಾಯ ನಮಃ.
ಪೂಜ್ಯರಿಗೆ ಪ್ರಣಾಮಗಳು.
ಸಮಸ್ತ ಸನ್ಮಂಗಳ ಪ್ರಾಪ್ತಿರಸ್ತು. ರಾಮಚಂದ್ರ, ನಿನ್ನ ರಾಜ್ಯದಲ್ಲಿ ಶಾಂತಿ ಸಮೃದ್ಧಿಯು ನಿರಂತರವಾಗಿರಲಿ. ಬಾ, ಕುಳಿತುಕೋ.
ಗುರುವರ್ಯ, ನಿಮ್ಮ ಜಪ ತಪ ವ್ರತಾನುಷ್ಠಾನಗಳು ಎಲ್ಲವೂ ಸಾಂಗವಾಗಿ ನಡೆಯುತ್ತಿವೆ ಅಷ್ಟೇ?
ರಾಮಚಂದ್ರ, ನಿನ್ನ ಆಳ್ವಿಕೆಯಲ್ಲಿ ದೇವತಾ ಕಾರ್ಯಗಳಿಗೆ ಯಾವ ಅಡ್ಡಿ ಆತಂಕಗಳೂ ಇಲ್ಲ. ಧರ್ಮ ಕಾರ್ಯಗಳು ಎಲ್ಲ ಕಡೆ ನಿರ್ವಿಘ್ನವಾಗಿ ನಡೆಯುತ್ತಿವೆ. ಪ್ರಜೆಗಳು ಧರ್ಮಪರರಾಗಿ ನಡೆದುಕೊಳ್ಳುತ್ತಿದ್ದಾರೆ. ಎಲ್ಲಿ ಧರ್ಮ ನಿಷ್ಠೆಗಳಿರುತ್ತದೋ ಅಲ್ಲಿ ಸಮೃದ್ಧಿ, ಸುಖ, ಶಾಂತಿಗಳು ನೆಲೆಸಿರುತ್ತವೆ.
ರಾಜನಾದವನು ಸಮಸ್ತ ಪ್ರಜೆಗಳ ಕಲ್ಯಾಣದ ಬಗ್ಗೆ ಸದಾ ಚಿಂತಿಸುತ್ತಿರುವುದು ಅವನ ಕರ್ತವ್ಯವಲ್ಲವೇ ಗುರುದೇವ? ಅದಕ್ಕಾಗಿ ದೇವತೆಗಳ ಪ್ರೀತ್ಯರ್ಥವಾಗಿ ಯಜ್ಞಯಾಗಾದಿಗಳನ್ನು ಆಚರಿಸುವುದು ರಾಜನಾದವನ ಕರ್ತವ್ಯ. ಆ ವಿಷಯವಾಗಿ ನಿಮ್ಮೊಂದಿಗೆ ಮಾತನಾಡಲು ನಾನು ಇಲ್ಲಿಗೆ ಬಂದಿದ್ದೇನೆ.
ಬಹಳ ಸಂತೋಷ ರಾಮಚಂದ್ರ. ಯಜ್ಞ ಯಾಗಾದಿಗಳಿಂದ ದೇವತೆಗಳನ್ನು ತೃಪ್ತಿಪಡಿಸಿದರೆ ಅವರು ಲೋಕಕ್ಕೆ ಹಿತವನ್ನುಂಟು ಮಾಡುತ್ತಾರೆ. ಈಗ ನೀನು ಯಾವ ಯಜ್ಞವನ್ನು ಮಾಡಲು ಬಯಸಿರುವೆ?
ಯಾವುದೇನು, ಅಶ್ವಮೇಧ ಯಾಗವನ್ನೇ ಮಾಡಬೇಕೆಂಬ ಆಸೆ ಇದೆ.
ರಾಮಚಂದ್ರ, ಆ ಮಹಾಯಜ್ಞದ ಬಗ್ಗೆ ಈಗಲೇ ಆಲೋಚನೆ ಮಾಡುವುದು ಬೇಡ. ಅದನ್ನು ಬಿಟ್ಟು ಹಲವಾರು ಯಾಗಗಳಿವೆ. ಮೊದಲು ಅದನ್ನು ಮಾಡು. ಅಶ್ವಮೇಧದ ಬಗ್ಗೆ ಆನಂತರ ಆಲೋಚನೆ ಮಾಡೋಣ.
ಆಗಬಹುದು ಗುರುದೇವ. ಯಾವುದೆಂದು ನೀವೇ ಸೂಚಿಸಬೇಕು. ಜೊತೆಗೆ ನೀವೇ ನೇತೃತ್ವವನ್ನು ವಹಿಸಿ ಅದನ್ನು ನಡೆಸಿಕೊಡಬೇಕು.
ರಾಮಚಂದ್ರ, ರಘುಕುಲದ ಕುಲಪುರೋಹಿತನಾಗಿ ಅದು ನನ್ನ ಕರ್ತವ್ಯ. ಇನ್ನೆರಡು ದಿನಗಳಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸುತ್ತೇನೆ. ಖಂಡಿತವಾಗಿಯೂ ನಿನ್ನ ಸಂಕಲ್ಪ ಸಫಲವಾಗುವುದು. ನಿನಗೆ ಮಂಗಳವಾಗಲಿ.
ಪ್ರಣಾಮಗಳು.
ಪ್ರಣಾಮಗಳು ಮಹಾಪ್ರಭು.
ಬನ್ನಿ ಬನ್ನಿ. ನಿಮಗೆ ವಹಿಸಿದ ಕಾರ್ಯವನ್ನು ನೀವು ಸುಗಮವಾಗಿ ನಡೆಸುತ್ತಿರುವಿರಿ ತಾನೆ?
ಹೌದು ಮಹಾಪ್ರಭು, ತಮ್ಮ ಆದೇಶದಂತೆ ನಾವು ರಾಜಧಾನಿಯಲ್ಲೂ ಮತ್ತೆ ಹೊರಗೆ ನಿರಂತರ ಸಂಚಾರ ಮಾಡುತ್ತಿದ್ದೇವೆ.
ಪ್ರಜಾಭಿಪ್ರಾಯವನ್ನು ಸಂಗ್ರಹಿಸುತ್ತಿದ್ದೇವೆ.
ಬಹಳ ಸಂತೋಷ. ಆ ನಿಮ್ಮ ಪ್ರಯತ್ನದಲ್ಲಿ ಯಾವ ಅಡ್ಡಿಯೂ ಉಂಟಾಗಲಿಲ್ಲವಷ್ಟೇ?
ಇಲ್ಲ ಪ್ರಭು, ನಾವು ಯಾರೆಂಬುದು ಯಾರಿಗೂ ತಿಳಿಯದಂತೆ ವ್ಯವಹರಿಸುತ್ತಿದ್ದೇವೆ ಪ್ರಭು.
ಅದೇ ಸರಿ. ಹಾಗೆ ವ್ಯವಹರಿಸಿದರೆ ಮಾತ್ರ ಗೂಢಾಚಾರ್ಯನ ಕಾರ್ಯ ಸುಗಮವಾಗುವುದು.
ಹೌದು ಪ್ರಭು, ನಾವು ಸಾಮಾನ್ಯರಂತೆ ಎಲ್ಲರ ಮಾತುಗಳಿಗೂ ಕಿವಿಗೊಡುತ್ತೇವೆ.
ನಿಮ್ಮ ಕರ್ತವ್ಯವನ್ನು ನೀವು ಸರಿಯಾದ ರೀತಿಯಲ್ಲಿ ನಿರ್ವಹಿಸುತ್ತಿರುವೆಂಬ ನಂಬಿಕೆ ನನಗೆ ಬರುತ್ತಿದೆ.
ತಮ್ಮ ಸೇವೆ ಮಾಡೋದು ನಮ್ಮ ಸುಕೃತ ಮಹಾಪ್ರಭು.
ಸರಿ, ನೀವು ಸಂಗ್ರಹಿಸಿದ ವಿಷಯಗಳನ್ನು ನನಗೆ ಹೇಳಿ, ಪ್ರಜಾಭಿಪ್ರಾಯ ಏನೆಂದು ತಿಳಿಸಿ.
ಮಹಾಪ್ರಭು, ನಮ್ಮ ಪ್ರಜೆಗಳಲ್ಲಿ ಈಗ ನಿಮ್ಮ ಕಥಾನಕವೇ ಪುಣ್ಯಕಥಾ ಶ್ರವಣವಾಗಿದೆ.
ಎಲ್ಲೆಲ್ಲೂ ರಾಮಕಥೆಯೇ ನಮ್ಮ ಕಿವಿಗೆ ಬೀಳುತ್ತಿದೆ ಮಹಾಪ್ರಭು.
ನಿಮ್ಮ ಪಿತೃಭಕ್ತಿ, ಪಿತೃವಾಕ್ಯ ಪರಿಪಾಲನೆಗಾಗಿ ಹದಿನಾಲ್ಕು ವರ್ಷ ವನವಾಸ ಮಾಡಿದ್ದು, ಸೀತಾಪಹರಣ, ರಾವಣ ಸಂಹಾರವನ್ನು ಜನರು ಮನದುಂಬಿ ಬಣ್ಣಿಸುತ್ತಿದ್ದಾರೆ.
ಅಂದರೆ ನನ್ನ ವನವಾಸದ ವಿಷಯವನ್ನು ಪ್ರಜೆಗಳು ಇನ್ನೂ ಮರೆತಿಲ್ಲವೇ?
ಇಲ್ಲ ಪ್ರಭು, ಅದರ ಬದಲು ಅದು ನಿಮ್ಮ ವ್ಯಕ್ತಿತ್ವದ ಹಿರಿಮೆಯಾಗಿದೆ.
ನಿಮ್ಮ ಪರಾಕ್ರಮದ ಬಗ್ಗೆ ಎಲ್ಲರಲ್ಲೂ ಅತ್ಯಂತ ಅಭಿಮಾನವಿದೆ ಮಹಾಪ್ರಭು.
ರಾಕ್ಷಸ ವಧೆ ಮಾಡಿ ದುಷ್ಟ ಶಿಕ್ಷೆ ಮಾಡಿದ ಮಹಾತ್ಮನೆಂದು ಕೀರ್ತಿಸುತ್ತಿದ್ದಾರೆ.
ಕೇವಲ ಗುಣಗಾನವೋ ಅಥವಾ ಅದರಿಂದ ಏನನ್ನಾದರೂ ಕಲಿತಿರುವರೋ?
ಕಲಿತಿದ್ದಾರೆ ಪ್ರಭು. ಧರ್ಮವನ್ನು ಮೀರದೆ ಸಜ್ಜನರಾಗಿ ಬದುಕಬೇಕೆಂದು ತಮ್ಮ ಮಕ್ಕಳಿಗೆ ಹೇಳುತ್ತಿದ್ದಾರೆ.
ಅದೀಗ ಒಳ್ಳೆಯ ಕಾರ್ಯ. ಒಳ್ಳೆಯ ಆದರ್ಶಗಳ ಪಾಲನೆಯಲ್ಲಿ ನಮ್ಮ ಪ್ರಜೆಗಳು ಉತ್ಸುಕರಾಗಿದ್ದಾರೆ ಎಂಬುದು ನನಗೆ ಸಂತೋಷದ ವಿಷಯ. ಆದರೆ ಗೂಢಾಚಾರ್ಯರೇ, ನಮ್ಮ ರಾಜ್ಯಾಡಳಿತದ ಬಗ್ಗೆ ಪ್ರತಿಕೂಲ ಅಭಿಪ್ರಾಯ ಬರಲಿಲ್ಲವೇ?
ಇಲ್ಲ ಪ್ರಭು, ಒಂದೇ ಒಂದು ಅಸಮಾಧಾನದ ಅತೃಪ್ತಿ ಸ್ವರವೂ ಕೇಳಿ ಬರಲಿಲ್ಲ.
ಎಲ್ಲರ ಬಾಯಲ್ಲೂ ನಿಮ್ಮ ಬಗ್ಗೆ ಅಭಿಮಾನ ಮತ್ತು ಅತೀವ ಗೌರವ ಭಾವನೆ ಉಕ್ಕಿ ಹರಿಯುತ್ತಿದೆ ಪ್ರಭು.
ಅಂದರೆ ನಮ್ಮ ಪ್ರಜೆಗಳಲ್ಲಿ ಸಂತೃಪ್ತಿಯ ಭಾವನೆ ಇದೆ ಎಂದಾಯಿತು.
ಖಂಡಿತ ಪ್ರಭು, ಕಂಡು ಕೇಳರಿಯದಷ್ಟು ಸಂತೃಪ್ತಿ ಕಂಡು ಬರುತ್ತಿದೆ.
ಆದರೂ ಪ್ರಜೆಗಳಲ್ಲಿ ಒಂದು ಹಂಬಲವಿದೆ ಪ್ರಭು.
ಏನದು? ಯಾವ ಹಂಬಲ?
ಪುರಜನರು ನೇರವಾಗಿ ತಮ್ಮ ಮಾತುಗಳನ್ನು ಕೇಳಬೇಕೆಂಬ ಹಂಬಲವುಳ್ಳವರಾಗಿದ್ದಾರೆ.
ಹೌದು ಪ್ರಭು, ಕೆಲವರು ಈ ಆಸೆಯನ್ನು ವ್ಯಕ್ತಪಡಿಸಿದ್ದನ್ನು ನಾನು ಕೇಳಿದ್ದೇನೆ.
ಹೌದೇನೋ? ನನ್ನ ಪ್ರಿಯ ಪ್ರಜೆಗಳೊಂದಿಗೆ ಮಾತನಾಡುವುದು ನನಗೂ ಸಂತೋಷದ ವಿಷಯವೇ. ಖಂಡಿತ ಆ ಕಾರ್ಯವನ್ನು ಮಾಡುತ್ತೇನೆ. ನಾನು ಅವರೊಂದಿಗೆ ಮಾತನಾಡಿದ ನಂತರ ಅವರ ಅಭಿಪ್ರಾಯವನ್ನು ನೀವು ತಿಳಿದು ನನಗೆ ಹೇಳಬಹುದು.
ಹಾಗೇ ಆಗಲಿ ಮಹಾಪ್ರಭು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ, ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.